ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಜನತಂತ್ರ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷಕ್ಕೆ ಇರುವಷ್ಟೇ ಜವಾಬ್ದಾರಿ, ಹೊಣೆಗಾರಿಕೆ ಪ್ರತಿಪಕ್ಷದ ಮೇಲೆ ಇರುತ್ತೆ. ಒಂದು ದೃಷ್ಟಿಯಿಂದ ಜನತಂತ್ರವನ್ನು ಉಳಿಸುವ ಕೆಲಸವನ್ನು ಮಾಡಬೇಕಾದ್ದು, ಆ ನೈತಿಕ ಜವಾಬ್ದಾರಿಯನ್ನು ಪ್ರತಿಪಕ್ಷಗಳು ಹೊರಬೇಕು. ಆದರೆ ಭಾರತದ ರಾಜಕಾರಣದಲ್ಲಿ ಒಂದು ನಮ್ಮ ಕೇಂದ್ರದಲ್ಲಿ ನೋಡಿದರೆ ಪ್ರತಿಪಕ್ಷಗಳನ್ನು ಸಂಪೂರ್ಣವಾಗಿ ಮುಗಿಸುವ ಒಂದು ಕೆಲಸ ನಡೀತಾ ಇದೆ. ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸುವ ಮೂಲಕ, ಕಾಂಗ್ರೆಸ್ ಮುಕ್ತರ ಭಾರತ ಅಂತ ಹೇಳುವ ಮೂಲಕ ಜನತಂತ್ರ ಮುಕ್ತ ಭಾರತದ ಒಂದು ಸಿ ಅತ್ತ ಸಾಗ್ತಾ ಇದ್ದೀವಿ ನಾವು. ಕಾಂಗ್ರೆಸ್ ಮುಕ್ತ ಅಲ್ಲ, ಪ್ರತಿಪಕ್ಷ ಮುಕ್ತ ಮತ್ತು ಜನತಂತ್ರ ಮುಕ್ತ, ಮುಕ್ತ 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 ನಡೀತಾ ಇದೆ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಮಾತನಾಡ್ತಾ ಇದ್ದ ರಾಜ್ಯದ ಪ್ರತಿಪಕ್ಷದ ಸ್ಥಿತಿ ಬಗ್ಗೆ. ಸೊ ರಾಜ್ಯದಲ್ಲಿ ಪ್ರತಿಪಕ್ಷವಾಗಿರುವ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರ ಮೇಲೆ ಇರುವ ಹೊಣೆಗಾರಿಕೆ, ಆ ಹೊಣೆಗಾರಿಕೆಯನ್ನು ಅವರು ಹೇಗೆ ನಿರ್ವಹಿಸ್ತಿದ್ದಾರೆ ಅಂತ ಇದನ್ನು ಈ ಪ್ರಶ್ನೆಯನ್ನು ಕೇಳುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತ ಅಂದರೆ, ರಾಜ್ಯ ಬಿ ಜೆ ಪಿಯ ಕಾರ್ಯವಿಧಾನದ ಬಗ್ಗೆ ಬಿ ಜೆ ಪಿ ವರಿಷ್ಠರಿಗೆ ಅಸಮಾಧಾನ ಆಗಿದೆಯಂತೆ. ಬಿ ಜೆ ಪಿಯ ಪ್ರಮುಖ ನಾಯಕರು, ನಿಯಂತ್ರಕರು, ಗೋಧಿ ಮೀಡಿಯಾದಿಂದ ಚಾಣಕ್ಯ ಅನ್ನುವ ಬಿರುದನ್ನು ಪಡೆದವರು, ಗೋಧಿ ಮೀಡಿಯಾ ಕೊಟ್ಟು ಬೇರಲು ಅಮಿತ್ ಶಾ ಅವರು ತಮ್ಮ ಈ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋ ವರದಿಗಳಿವೆ. ಅವರು ಕರ್ನಾಟಕದ ಉಸ್ತುವಾರಿ ರಾಧಾಮೋಹನರನ್ನು ಕರೆದು ಸ್ವಲ್ಪ ಹೇಳ್ರಿ, ಯಾಕೋ ಸರಿ ಇಲ್ಲ ರಾಜ್ಯದಲ್ಲಿ. ಸೊ ಒಂದು ಬಿ ಜೆ ಪಿ ವರಿಷ್ಠರ ಪ್ರಕಾರ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಮಣಿಸಬೇಕಾಗಿತ್ತೋ, ಬಗ್ಗಿಸಬೇಕಾಗಿತ್ತೋ ಆ ವಿಚಾರದಲ್ಲಿ ಬಿ ಜೆ ಪಿ ಫೇಲ್ ಆಗಿದೆ, ವಿಫಲವಾಗಿದೆ ಅನ್ನೋದು ಬಿ ಜೆ ಪಿ ವರಿಷ್ಠರ ಸ್ಪಷ್ಟ ಅಭಿಪ್ರಾಯ. ಅಮಿತ್ ಶಾ ಹೇಳೋ ಪ್ರಕಾರ ಕರ್ನಾಟಕದಲ್ಲಿ ಸಾಕಷ್ಟು ಭ್ರಷ್ಟಾಚಾರದ ಪ್ರಕರಣಗಳು ನಡೀತಾ ಇವೆ, ಆದರೆ ಆ ಭ್ರಷ್ಟಾಚಾರದ ಪ್ರಕರಣಗಳನ್ನ ಹೊರತರದು ಹೋರಾಟ ಮಾಡಲಿ, ಅದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ರಾಜ್ಯ ಬಿ ಜೆ ಪಿಗೆ ಸಾಧ್ಯ ಆಗಿಲ್ಲ. ಯಾಕಿದು? ಬಿ ಜೆ ಪಿ ಇದುವರೆಗೆ ನಡೆಸಿರುವ ಬಹುತೇಕ ಹೋರಾಟಗಳು ಯಾವುದು ಕೂಡ ತಾರ್ಕಿಕ ಅಂತ್ಯಕ್ಕೆ ಹೋಗಿ ತಲುಪಿಲ್ಲ. ಅದರ ಜೊತೆಗೆ ಅವರ ಆಯ್ಕೆ ಏನಿದೆ, ಪ್ರತಿಪಕ್ಷ ಆಗಿ ಏನಿದೆ, ಅದು ಒಂದು ಸರ್ಕಾರವನ್ನು ಅದರ ಭ್ರಷ್ಟತೆಯನ್ನು ಆ ಸರ್ಕಾರ ಹೇಗೆ ಜನವಿರೋಧಿಯಾಗಿದೆ ಅನ್ನೋದನ್ನು ಜನರಿಗೆ ತಲುಪಿಸಬೇಕಾದಂಥ ಕೆಲಸ ಏನಿದೆ ಅದು ಪ್ರತಿಪಕ್ಷದಾಗುತ್ತೆ. ರಾಜ್ಯ B J P J D S ಆ ಕೆಲಸವನ್ನು ಮಾಡಬೇಕಾಗಿತ್ತು. ಸೊ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಭ್ರಷ್ಟತೆಯೇ ಇಲ್ಲ ಅಂತಂದರೆ ನಾನು ಒಪ್ಪಲ್ಲ. ಸೊ ಈ ವ್ಯವಸ್ಥೆ ಆ ರೀತಿ ಇದೆ. ಆದರೆ ಆ ವಿಚಾರವನ್ನು ಎತ್ತಿಕೊಂಡು ಹೋರಾಟ ಮಾಡೋದಕ್ಕೆ ಬಿ ಜೆ ಪಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಆ ಮೂಲಕ ಕರ್ನಾಟಕದಲ್ಲಿ ಪ್ರತಿಪಕ್ಷವಾಗಿ ಬಿ ಜೆ ಪಿ ಸೋತಿದೆಯಾ, ವಿಫಲವಾಗಿದೆಯಾ? ಈ ಪ್ರಶ್ನೆ ಬಿ ಜೆ ಪಿ ವರಿಷ್ಠರನ್ನ ಕಾಡ್ತಾ ಇದೆ. ಹಾಗೆ ನೋಡಿದರೆ ಭಾರತೀಯ ಜನತಾ ಪಕ್ಷ ಏನಿದೆ ಅದು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದಕ್ಕೆ ಯಾವಾಗಲೂ ಯೋಗ್ಯವಾದಂಥದ್ದು. ಆಡಳಿತ ಪಕ್ಷವಾಗಿ ಅದು ಬಹಳಷ್ಟು ಸಂದರ್ಭಗಳಲ್ಲಿ ವಿಫಲ ಆಗಿದೆ. ಬಹಳಷ್ಟಲ್ಲ, ಎಲ್ಲ ಸಂದರ್ಭಗಳಲ್ಲೂ ಬಿ ಜೆ ಪಿ ಸರ್ಕಾರ ಮಾಡಿದಾಗಲೆಲ್ಲ ವಿಫಲ ಆಗಿದೆ. ಆದರೆ ಪ್ರತಿಪಕ್ಷವಾಗಿ ಬಿ ಜೆ ಪಿ ಹೋರಾಟಕ್ಕೆ ಒಂದು ಸುದೀರ್ಘವಾದ ಇತಿಹಾಸ ಇದೆ ಅನ್ನೋದನ್ನು ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದು ಈಗಲ್ಲ, ನಾನು ಎಂಬತ್ತರ ದಶಕದಿಂದ ಯು ಸಿ that Karnataka ರಾಜಕಾರಣವನ್ನು ನೋಡ್ತಾ ಇದ್ದಾಗ ಬಿ ಜೆ ಪಿ ಪ್ರತಿಪಕ್ಷವಾಗಿ ಅದ್ಭುತವಾಗಿ ಕೆಲಸ ಮಾಡುವ ಪಾರ್ಟಿಯಾಗಿತ್ತು. ಕಾಂಗ್ರೆಸ್ಸಿಗೆಲ್ಲ, ಕಾಂಗ್ರೆಸ್ಸಿಗೆ ಪ್ರತಿಪಕ್ಷವಾಗಿ ಕೆಲಸ ಮಾಡೋಕ್ಕೆ ಬರಲ್ಲ ಅವರಿಗೆ, ಅದು ಕ್ಯಾರೆಕ್ಟರ್ ಅವರು. ಅಂದ್ರೆ ಆ ಆ ಪಾರ್ಟಿ ಯಾವ ರೀತಿ ಇದೆ ಅಂದರೆ ಅದು ಮಾಸ್ ಪಾರ್ಟಿನ ಯಾವ ಪಾರ್ಟಿ ಅಂತ ಕಾಂಗ್ರೆಸ್ಸಿಗೆ ಹೇಳೋಕ್ಕಾಗಲ್ಲ. ಅವರು ಒಂದು ಫೈಟಿಂಗ್ ನೇಚರ್ ಕಾಂಗ್ರೆಸ್ನಲ್ಲಿ ಹೊರಟೋಗ್ಬಿಟ್ಟಿದೆ. ಅದು ಸ್ವಾತಂತ್ರ್ಯ ಚಳವಳಿಗೆ ಆ ಚಳವಳಿ ಅನ್ನೋದು ಮರ್ತೋಗ್ಬಿಟ್ಟಿದೆ, ಆಂದೋಲನ ಮರ್ತು ಕಾಂಗ್ರೆಸ್ ಮರ್ತುಬಿಟ್ಟಿದೆ. ಅದು ಅಧಿಕಾರವನ್ನು ಅನುಭವಿಸಿ ಅನುಭವಿಸಿದ ಮೇಲೆ ಅಂಥ ಒಂದು ಮನಸ್ಥಿತಿ ಬರುತ್ತೆ, ಹೋರಾಟಗಳು ಅದಕ್ಕಾಗಲ್ಲ. ಬಿ ಜೆ ಪಿ ಯಾವಾಗ ಪ್ರತಿಪಕ್ಷವಾಗಿತ್ತು ಕರ್ನಾಟಕದಲ್ಲಿ ಹದಿನೆಂಟು ಜನ ಇದ್ದಂಥ ಸಂದರ್ಭದಲ್ಲಿ ಎ ಕೆ ಸುಬ್ಬಯ್ಯನವರ ನೇತೃತ್ವದಲ್ಲಿ ನಡೆಸಿದ ಬಹುತೇಕ ಹೋರಾಟಗಳು ಐತಿಹಾಸಿಕವಾದದ್ದು. ಅವರು ಕರ್ನಾಟಕ ರಾಜಕಾರಣದಲ್ಲಿ ಅದು ಹೆಜ್ಜೆ ಗುರುತುಗಳು. ಆದರೆ ಒಂದೆರಡು ಬಾರಿ ಅಧಿಕಾರವನ್ನು ಅನುಭವಿಸಿದ ಮೇಲೆ ಬಿ ಜೆ ಪಿ ಒಳಗಡೆ ತಾತ್ವಿಕವಾಗಿ ಕುಸಿದಿರುವುದು ಒಂದು, ಅದರ ಜೊತೆಗೆ ಅವರಿಗೆ ದಾರಿ ಕಾಣ್ತಾ ಇಲ್ಲ. ದಾರಿ ಕಾಣದಾಗಿದೆ ರಾಘವೇಂದ್ರನೇ ಅನ್ನುವ ಸ್ಥಿತಿ ರಾಜ್ಯ ಬಿ ಜೆ ಪಿ ಬಂದು ನಿಂತಿದೆ. ಅದೇನೇ ಅಮಿತ್ ಶಾ ಅವರಿಗೆ ಸಿಕ್ಬಂದಿದೆ. ಸೊ ರಾಜ್ಯ ಬಿ ಜೆ ಪಿ ಸೋತಿದ್ದಿಲ್ಲಿ ಅಂದರೆ ಅವರ ಆಯ್ಕೆಯ ವಿಚಾರಗಳಲ್ಲಿ. ಕರ್ನಾಟಕದಲ್ಲಿ ನೀವು ಉತ್ತರ ಭಾರತದ ರೀತಿ ನೀವು ಹೋರಾಟ ಮಾಡೋಕ್ಕಾಗಲ್ಲ, ಆ ರೀತಿ ಇಶ್ಯೂಗಳು ಕರ್ನಾಟಕದಲ್ಲಿ ವರ್ಕೌಟ್ ಆಗಲ್ಲ. ನೀವು ಧರ್ಮವನ್ನು ಹಿಡ್ಕೊಂಡು ನೀವು ಕರ್ನಾಟಕದಲ್ಲಿ ಹೋರಾಟ ಮಾಡಿ ಜಯಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ರಾಜ್ಯ ಬಿ ಜೆ ಪಿಗಿರುವುದು ಅದೇ ಗೊಂದಲ. ರಾಜ್ಯ ಬಿ ಜೆ ಪಿಯ ಮೂರು ಪ್ರಮುಖ ನಾಯಕರ ಮುಖಗಳನ್ನು ನೋಡಿದೆವು. ಒಬ್ಬರು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರು, ಇನ್ನೊಬ್ಬರು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಆರ್ ಅಶೋಕ್ ಅವರು, ಮತ್ತೊಬ್ಬರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿರುವ ನಾರಾಯಣ ಸ್ವಾಮಿಯವರು, ಛಲವಾದಿ ನಾರಾಯಣ ಸ್ವಾಮಿ. ಈ ಮೂವರು ನಾಯಕರು ಏನು ಸಮಸ್ಯೆ ಇದೆ ಅಂದರೆ, ವಿಜಯೇಂದ್ರ ಅವರು ಇನ್ನೂ ಅವರಿಗೆ ಅನುಭವ ಬೇಕಾಗಿದೆ. ಅವರ ಹತ್ರ ಹಣ ಇದೆ ಅಂತ ಹೇಳಲಾಗ್ತಾ ಇದೆ, ಅಪ್ಪನ ಹಿನ್ನೆಲೆ ಇದೆ. ಆದರೆ ಒಬ್ಬ ಹೋರಾಟಗಾರನಿಗೆ ಬೇಕಾದ ಮನಸ್ಸು, ಬದ್ಧತೆ, ದೃಢತೆ ಇದೆಯಲ್ಲ, ಅದು that is missing. ಒಬ್ಬ ಹೋರಾಟದ ರಾಜಕಾರಣಿ ಹೇಗಿರಬೇಕು ಅನ್ನೋದನ್ನು ನೀವು ಕಲಿಯೋದಿದ್ದರೆ ವಿಜಯೇಂದ್ರ ಅವರ ಅಪ್ಪನಿಂದಲೇ ಕಲಿಬೇಕು. ಯಾಕೆಂತಂದರೆ Yadiyoorappa ನವರು ಅವರ ರಾಜಕೀಯ ಬದುಕಿನ ಫಸ್ಟ್ ಪಾರ್ಟ್, ಫಸ್ಟ್ ಇನ್ನಿಂಗ್ಸಲ್ಲಿ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ಅವರು ಕರ್ನಾಟಕದಲ್ಲಿ ಈ ಪ್ರತಿಪಕ್ಷದ ರಾಜಕಾರಣವನ್ನು ಕಟ್ಟಿದವರು. ಅವರ ಹೋರಾಟ ಇದೆಯಲ್ಲ, ಆ ಕಾಲಘಟ್ಟದಲ್ಲಿ ನೀವು ಗಮನಿಸ್ತಾ ಬರಬೇಕು. ಪ್ರತಿ ವಿಚಾರದಲ್ಲೂ ಅವರ ಈ ವಿಷಯನ ತೆಗೆದುಕೊತಾ ಇದ್ದಿದ್ದು, ಇಡೀ ಬಿ ಜೆ ಪಿಯನ್ನು ರೈತ ಪರವಾದ ಪಕ್ಷವನ್ನಾಗಿ ಪರಿವರ್ತಿಸಿದ್ದು ಮತ್ತು ಕಮ್ಯುನಲ್ ಪಾಲಿಟಿಕ್ಸನ್ನು ಒಂದು ಹಂತದಲ್ಲಿ ಹಿಡಿದುಕೊಂಡು ರಾಜಕಾರಣ ಮಾಡಿದ್ದು. ಅದೇ ಬಿ ಜೆ ಪಿ ನೂರ ಹತ್ತು ಸ್ಥಾನಕ್ಕೆ ಮ್ಯಾಕ್ಸಿಮಮ್ ಬರೋದಕ್ಕೆ, ಅಬ್ಸಲ್ಯೂಟ್ ಬರೆದಿದ್ರು ಕೂಡ ನೂರ ಹತ್ತು ಸ್ಥಾನ ಬರೋದಕ್ಕೆ ಕಾರಣ ಈ ಬಿ ಜೆ ಪಿಯ ಕ್ಯಾರೆಕ್ಟರ್ನ, ಕ್ಯಾರೆಕ್ಟರ್ ಗುಣಧರ್ಮ ಅಂತಿರುತ್ತೆ ನೋಡಿ, ಆ ಗುಣಧರ್ಮವನ್ನು Yadiyoorappa ಬದಲಿಸಿದ್ದು. ಆದರೆ ವಿಜಯೇಂದ್ರ ಅವರಿಗೆ ಆ ಹೋರಾಟದ ಕಿಚ್ಚು ಕಾಣ್ತಾ ಇಲ್ಲ. ಯಾಕೆಂದರೆ Yadiyoorappa ನವರೆಲ್ಲ ಕಿಚ್ಚಿತ್ತು. ಯಾಕೆಂದರೆ ಅವರು ಸೈಕಲನ್ನು ಹತ್ತಿಕೊಂಡು ಓಡಾಡಿ ಪಕ್ಷವನ್ನು ಕಟ್ಟಿದವರು. ಆಗ ಬಿ ಜೆ ಪಿಗೂ ಒಂದು ರೀತಿಯ ಬಡತನ ಇತ್ತು. ಆ ಬಡತನ ಅನ್ನುವುದನ್ನು ನಾನು ಭಾಳ ಸಿಂಬಾಲಿಕ್ ಆಗಿ ಬಳಸ್ತೀನಿ. ಈ ಬಡತನ ಅನ್ನುವುದು ಹೋರಾಟದ ಕಿಚ್ಚನ್ನು, ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಬಿ ಜೆ ಪಿಗೆ ಆ ಹೋರಾಟದ ಕಿಚ್ಚು, ಶಕ್ತಿಯನ್ನು ಕೊಟ್ಟಿದ್ದು ಎಲ್ಲ ರೀತಿಯಲ್ಲೂ ಆ ಪಕ್ಷಕ್ಕೆ ಇದ್ದಂಥ ಬಡತನ. ಯಾವಾಗ ಪಕ್ಷ ಶ್ರೀಮಂತ ಆಗ್ತಾ ಹೋಯಿತು ಹಣಕಾಸಿನ ದೃಷ್ಟಿಯಿಂದ, ಯಾವ ಭಾರತದ ಯಾವ ರಾಜಕೀಯ ಪಕ್ಷ ಕೂಡ ಬಿ ಜೆ ಪಿಯನ್ನು ಎದುರಿಸೋಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಬಿ ಜೆ ಪಿಗೆ ಮೊದಲು ಸಣ್ಣ ಪುಟ್ಟ ವ್ಯಾಪಾರಸ್ಥರ ಪಕ್ಷ ಆಗಿತ್ತು ಜನಸಂಘದ ಕಾಲದಲ್ಲಿ. ಸಿ ಆ ಕಿರಾಣಿ ಅಂಗಡಿಯವರು, ಆ ಕೈದವರು, ವ್ಯಾಪಾರಸ್ಥರು, ಪೈಗಳು, ಕಾಮತರು, ಸಿ ಈ ರೀತಿ ಜನ, ಶೆಟ್ಟರು, ಇವರು ಬಿ ಜೆ ಪಿ ಸಪೋರ್ಟ್ ಮಾಡ್ತಿದ್ರು. ಅವರವರು ಅಲ್ಪ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡ್ತಿದ್ರು. ಆ ಕಾಂಟ್ರಿಬ್ಯೂಷನ್ ಇಟ್ಕೊಂಡು ಆ ಪಕ್ಷವನ್ನು ಬೆಳೆಸಲಾಗ್ತಾಯಿತ್ತು. ಆದರೆ ಯಾವಾಗ ಕಾರ್ಪೊರೇಟ್ ಅಂದರೆ ಬಹುದೊಡ್ಡ ವ್ಯಾಪಾರಸ್ಥರುಗಳು ಬಿ ಜೆ ಪಿಗೆ ಬೆಂಬಲವಾಗಿ ನಿಂತರೋ, ಕಾರ್ಪೊರೇಟ್ ವರ್ಲ್ಡ್ ಬೆಂಬಲವಾಗಿ ನಿಂತರೋ, ಅದು ಅತಿ ಶ್ರೀಮಂತ ಪಕ್ಷವಾಗಿ ಬೆಳೆದದ್ದು. ಒಂದು ಕಡೆ ಪಕ್ಷ ಶ್ರೀಮಂತವಾಗಿದ್ದು ಮಾನಸಿಕವಾಗಿ ಅಲ್ಲ, ವೈಚಾರಿಕವಾಗಿ ಅಲ್ಲ, ಹಣಕಾಸಿನ ದೃಷ್ಟಿಯಿಂದ. ಬಿ ಜೆ ಪಿ ಅಷ್ಟು ಶ್ರೀಮಂತ ಆದ ಮೇಲೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಬಿ ಜೆ ಪಿಯ ಶ್ರೀಮಂತಿಕೆ ಒಂದು ಕಡೆ, ಇನ್ನೊಂದು ಕಡೆ ಕಮ್ಯುನಲ್ ಪಾಲಿಟಿಕ್ಸ್, ಕೋಮುವಾದಿ ರಾಜಕಾರಣ, ಎರಡೂ ಮಿಕ್ಸ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಕರ್ನಾಟಕದಲ್ಲಿ ಆಗಿರುವ ಸಮಸ್ಯೆ ಅಂದರೆ ಈ ಕೋಮುವಾದಿ ರಾಜಕಾರಣಕ್ಕೆ ಒಂದು ಮಿತಿ ಇದೆ ಇಲ್ಲಿ ಅಂತ, ಅದನ್ನು ಮೀರಿ ನೀವು ವರ್ಕ್ ಮಾಡೋಕ್ಕಾಗಲ್ಲ. ಆದ್ದರಿಂದಲೇ ರಾಜ್ಯ ಬಿ ಜೆ ಪಿ ನಾಯಕರಿಗೆ ಯಾವ ವಿಚಾರವನ್ನು ಎತ್ಕೋಬೇಕು ಬಿಡಬೇಕು ಅನ್ನೋ ಆ ಸ್ವತಂತ್ರ ಆದ ಒಂದು ಎಷ್ಟು ಸ್ವಾತಂತ್ರ್ಯ ಇದೆ ಅವರಿಗೂ ಅನುಮಾನ ಇದೆ ಅವರಿಗೆ. ಸೊ ಆದಷ್ಟು ಹಿಂದೂ ಧರ್ಮ, ಹಿಂದೂ ಮತ್ತು ಮುಸ್ಲಿಂ ಗಲಾಟೆಯನ್ನು ಎತ್ಕೊಳ್ಳಿ ಅಂತಾರೆ. ಬಿ ಜೆ ಪಿ ನಾಯಕರು ಅದನ್ನ ಎತ್ಕೊಂಡು ಆಗೋಯ್ತು. ಹಿಜಾಬ್ ಮೇಲೆ ಗಲಾಟೆ ಮಾಡಾಯಿತು, ಮುಸ್ಲಿಮರು ಊಟದ ಮೇಲೆ ಹಲಾಲಾಯಿತು, ಇನ್ನೊಂದಾಯಿತು, ಎಲ್ಲ ಇಶ್ಯೂ ಔಟ್ ಆಗೋಯ್ತು. ಅದ್ರ ಜೊತೆಗೆ ಮುಸ್ಲಿಂ ವ್ಯಾಪಾರಸ್ಥರಾಯ್ತಾಯಿತು, ಅವ್ರನ್ನ ಹಿಂದೂ ದೇವಾಲಯಗಳ ಮುಂದೆ ಅವ್ರಿಗೆ ವ್ಯಾಪಾರಕ್ಕೆ ಅವಕಾಶ ಕೊಡಬಾರ್ದು ಅಂತಾಯಿತು. ಪ್ರತಿ ವಿಚಾರಕ್ಕೂ ಹಿಂದೂ ಮುಸ್ಲಿಂ ಎತ್ಕೋಬೇಕು ಅನ್ನೋದು ಸೆಂಟ್ರಲ್ ಪಾರ್ಟಿಯ ಡೈರೆಕ್ಷನ್ನು. ಇಲ್ಲಿ ಬಂದು ಯಾವ್ದು ಎತ್ಕೋಬೇಕು? ಅಲ್ಟಿಮೇಟ್ಲಿ ರವಿಕುಮಾರ್ ಅಂತವ್ರು ಹೋಗ್ಬಿಟ್ಟು ಅಲ್ಪಸಂಖ್ಯಾತ ಡಿ ಸಿಗೆ ಹೋಗ್ಬಿಟ್ಟು ಪಾಕಿಸ್ತಾನ ಶುರು ಮಾಡ್ಬಿಟ್ರು. ಇದು ಯಾವ ರೀತಿ ಎಡ್ವರ್ಸ್ ಆಗುತ್ತೆ ಕರ್ನಾಟಕದಲ್ಲಿ ಅನ್ನೋ ಅರಿವು ಇಲ್ಲ. ನಂತರ ಕ್ಷಮೆ ಕೇಳಬೇಕಾಯ್ತು. ಹೀಗೆ ರವಿಕುಮಾರ್ನಂಥವ್ರು ಈ ಚಡ್ಡಿ ಹಿಡ್ಕೊಂಡು ತಲೆ ಮೇಲೆ ಹಿಡ್ಕೊಂಡು, ಆ ಚಡ್ಡಿ ತೊಳೆದ ಚಡ್ಡಿನ ಏನೋ ಗೊತ್ತಿಲ್ಲ ಪಾಪ, ನಾನು ಬೇಜಾರಾಗೋಯ್ತದು, ಹಳೇ ಚಡ್ಡಿ ತಗೊಬಿಟ್ಟು ಕೊಟ್ಬಿಟ್ಟಿದ್ದಾರೆ ಯಾರೋ ಅವರಿಗೆ, ನೆನಪಿರ್ಬೋದು ನೀವು ವಿಜುವಲ್ಸ್ ನೋಡಿದರೆ. ರವಿಕುಮಾರ್ ಆ ಚಡ್ಡಿ ತೆಗೆದು ತಲೆ ಮೇಲೆ ಇಟ್ಕೊಬಿಟ್ಟಿದ್ದಾರೆ. ಅದು ಯಾವ ರೀತಿ ಚಡ್ಡಿನೋ, ಎಲ್ಲಿ ಹಾಕೊಂಡು ಚಡ್ಡಿನೋ, ಯಾರು ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲಿ ಹಾಕಿದ್ರು, ಆ ಚಡ್ಡಿ ತೊಳೆಯಲಾಗಿತ್ತು ಇಲ್ವೋ, ಅಥವಾ ತಾಸುಗಟ್ಟಲೆ ನೀವು ಈ ಕವಾಯತ್ ಮಾಡಬೇಕಾದ್ರೆ ಯಾರೋ ಆ ಚಡ್ಡಿಲಿ ಹುಚ್ಚೆ ಹೊಯ್ಕೊಂಡ್ರೋ ಏನೋ ಯಾವನಿಗೆ ಗೊತ್ತು, ಹುಚ್ಚೆ ವಾಸನೆ ಇತ್ತು ಯಾವ, ಅದನ್ನು ಹಿಡ್ಕೊಂಡು ಓಡಾಡ್ಸೋ ಮಾಡೋದು, ಫೇಲ್ ಆಗೋದು. ಇನ್ನು ಈ ಪ್ರತಿಪಕ್ಷದ ಇನ್ನೊಬ್ಬ ನಾಯಕರು, ಈಗ ಬಹಳ ಮುಖ್ಯವಾದ ಸಮಸ್ಯೆ ಅವರಿಗೆ, ಯಾರಿಗೆ? ಅಶೋಕ್ ಅವರಿಗೆ. ಅವ್ರು ಯಾವ ಇಶ್ಯೂ ಎಸ್ಕೋಬೇಕು? ಭ್ರಷ್ಟಾಚಾರದ ಯಾವ ಇಶ್ಯೂ ಎತ್ಕೋಬೇಕು? ರಿಯಲ್ ಎಸ್ಟೇಟ್ ಗಿಯಲ್ ಎಸ್ಟೇಟ್ ಎತ್ಕೊಳ್ಳೋಕೆ ಹೋದರೆ ಅವ್ರ ಬುಡಕ್ಕೆ ಬಂದ್ಬಿಡ್ಬೋದು. ಬೆಂಗಳೂರು ಭೂಮಿ ಗೀಮಿ ವ್ಯವಹಾರಗಳು ಇನ್ನೊಂದು ಅದನ್ನು ಎತ್ಕೊಳ್ಳೋ ಹಾಗಿಲ್ಲ, ಆಯಿತಾ? ಅದಕ್ಕೆ ಅದಕ್ಕೆ ಏನು ಮಾಡಬೇಕು ಅವರು? ಅವ್ರು ಆವಾಗ ಅವರು ಬೈಯುವುದೇ ಕೆಲವು ಶಬ್ದಗಳನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಹುಚ್ಚರು, ಅಯೋಗ್ಯರು, ಈ ಅತಿ ಕೆಳದರ್ಜೆ ಶಬ್ದಗಳೇನಿರ್ತವೆ ಅದನ್ನು ಈ ಇವರು ಮಾಡ್ದಂಗೆ ಶುರು ಮಾಡಿಬಿಟ್ರು ಅವ್ರು. ಹೆಂಗೆಂದರೆ ಈ ವಾಟ್ಸಪ್ ಯೂನಿವರ್ಸಿಟಿ ಬರಲಿದ್ದಾರೆ ನೋಡಿ, ಎರಡು ರೂಪಾಯಿ ಅವರು ಈಗ ಬರ್ತಾರೆ ನೋಡಿ, ಈಗ ಸ್ವಲ್ಪ ಹೊತ್ತಿಗೆ ನನ್ನ ಇದಕ್ಕೆ ಬರ್ತಾರೆ, ಬಡ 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 ಅಂತ ನೀವು ಬಂದ್ಬಿಟ್ಟು ಅವ್ರನ್ನ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ನನ್ನ ಫೇಸ್ಬುಕ್ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಂದು ಕಮೆಂಟ್ಗಳು ನೋಡಿ ಸಾಕು. ಅವ್ರ ಲೆವೆಲ್ಲು, ಅವ್ರ ಸ್ಟ್ಯಾಂಡರ್ಡ್ ಇದೆಯಲ್ಲ, ಎಷ್ಟು ಅದ್ಭುತವಾದ ಸ್ಟ್ಯಾಂಡರ್ಡ್ ಇರೋ ಜನ ಅನ್ನೋದು ಕಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ಅಶೋಕ್ ಕೂಡ ಅದೇ ಲೆವೆಲ್ಲು. ಇವರು ಈ ವಾಟ್ಸಪ್ ಯೂನಿವರ್ಸಿಟಿ ಈ ಕಾರ್ಯಕರ್ತರು ಏನಿವೆ, ಎರಡು ರೂಪಾಯಿ ಕಾರ್ಯಕರ್ತರನ್ನು ಬದಲಾಯಿಸೋದ್ರ ಬದಲು ಅಶೋಕ ಬದಲಾಗ್ಬಿಟ್ರು, ಅದೇ ರೀತಿ ಮಾತನಾಡೋಕ್ಕೆ ಶುರು ಮಾಡ್ಬಿಟ್ರು ವಾಟ್ಸಪ್ ಯೂನಿವರ್ಸಿಟಿ. ಇದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕನಿಗೆ ಇರಬೇಕಾದ ಗೌರವ ಎಲ್ಲ ನಾಶ ಆಗಿ ಹಕ್ಕಲತ್ತು ಹೋಗೋದು ಅವ್ರಿಗೆ ಗೊತ್ತೇ ಆಗಲ್ಲ. ಅದರ ಜೊತೆಗೆ ಪಕ್ಷದ ಒಳಗಡೆ ಇಡುವ ಗುಂಪುಗಾರಿಕೆಗಳು ಆಯಿತಾ, ಅದನ್ನು ಹ್ಯಾಂಡಲ್ ಮಾಡೋದು. ಸೊ ಆಯಿತು, ಯತ್ನಾಳ್ ಗಲಾಟೆ ಆಯಿತು, ಅವ್ರನ್ನ ಹೊರಗಾಕಾಯಿತು, ಆ ಇಬ್ಬರು ಶಾಸಕರು ಕಳಿಸಿ ಆಯಿತು. ನೆಕ್ಸ್ಟು ಇದು ಇದರ ನಡುವೆ ನಿರತರಾದವರಿಗೆ ಯಾವ ವಿಚಾರ ಎತ್ಕೊಂಡು ಹೋರಾಟ ಮಾಡಬೇಕು, ಅದು ಬಹಳ ಮುಖ್ಯವಾಗಿ ಅಮಿತ್ ಶಾ ತಲೆ ತಲೆಗೆ ಬಂದಿದೆ ಅಂತ ಹೇಳಲಾಗಿದೆ. ತಲೆ ಕೆಟ್ಟಿದೆ ಕರ್ನಾಟಕ. ಈ ಕರ್ನಾಟಕ ಬಿ ಜೆ ಪಿ ಸರಿ ಮಾಡೋಕ್ಕಾಗಲ್ಲ ಅನ್ನುವ ಮನಸ್ಥಿತಿಗೆ ಅಮಿತ್ ಶಾ ಅವರೇ ಬಂದಿದ್ದಾರೆ ಅಂತ ಹೇಳೋಕ್ಕಾಗ್ತದೆ. ಅದರದ್ದು ಏನೋಪ್ಪ ವಿಜೇಂದ್ರನ ಬದಲು ಮಾಡಿ ಇನ್ಯಾರನ್ನ ತರೋಣ ಅಂದರೆ ಆ ಸಿಚುವೇಶನು ಇಲ್ಲ. ಯಾಕೆಂದರೆ Yadiyoorappa ನವರನ್ನು ಬಿಟ್ಟು ಕರ್ನಾಟಕದಲ್ಲಿ ರಾಜಕಾರಣ ಮಾಡೋಕ್ಕೂ ಆಗಲ್ಲ. ಸೊ ಈ ಸ್ಟ್ರೆಂತ್ ಅಂದರೆ ಅವ್ರು ಬಿಟ್ಟು ಇನ್ಯಾರನ್ನ ಮಾಡ್ತೀರಿ? ಹೋಗಿ ಬ ನಮ್ಮ ಬಸವರಾಜ Bommai ಅವ್ರನ್ನ, ಅವ್ರು ಯಾವುದೋ ಹೋಗ್ಬಿಟ್ಟು ಕೋರ್ಟಿಗೆ ಹೋಗಿ ಅದನ್ನ ಯಾವುದೋ ವೀಡಿಯೋ ಪಡೆಯೋ ಅದೇ ಅಂಥದ್ದು ಅಂತ ಗಲಾಟೆಗಳು ಅವ್ರನ್ನ ಮಾಡೋಂಗಿಲ್ಲ. ಇಮೇಜ್ ಪ್ರಶ್ನೆ. ಸದಾನಂದ ಗೌಡರು ಪಾಪ ಅವರು ನಿವೃತ್ತರಾದಂಗೆ ಆಗ್ಬಿಟ್ಟು ಅವ್ರನ್ನ ಎಲ್ಲ ಮಾಡಿ ಕೇಂದ್ರ ಸಚಿವರು ಮಾಡಿ ಎತ್ತು ತಂದು ತಗೊಂಡು ಹೋಗ್ಬಿಟ್ಟು ಚರಂಡಿಗೆ ಒಗೆದ್ಬಿಟ್ಟಿದ್ದಾರೆ. ಅವ್ರು ಆವಾಗವಾಗ ಬಿ ಜೆ ಪಿ ಯಾವುದೋ ಸಭೆಯಲ್ಲಿ ಬಂದ್ಬಿಟ್ಟು ಯಾವಾಗ ಅತೃಪ್ತಿ ವ್ಯಕ್ತಪಡಿಸ್ಬೇಕು, ಯಾವಾಗ ಸಂತೋಷ ವ್ಯಕ್ತಪಡಿಸ್ಬೇಕು ಗೊತ್ತಾಗ್ದೇನೆ ಅವ್ರು ಅದರಲ್ಲಿ ಸಿಕ್ಕಾಕೊಂಡಾಗ ಹೋಗ್ಬಿಟ್ರು. ಸೊ ಅದರಿಂದ ಬಿ ಜೆ ಪಿಗೆ ಮೂಲಭೂತವಾಗಿ ಏನು ಮಾಡಬೇಕು ಅನ್ನೋದೇ ಅರ್ಥ ಆಗದ ಸ್ಥಿತಿ ಹೇಗೆ ಅಂತ. ಅದೇ ಮಾತನ್ನು ಕಳೆದ ಇದರ ಸಂದರ್ಭದಲ್ಲಿ ಕರ್ನಾಟಕದ ಉಸ್ತುವಾರಿ ರಾಧಾ ಮೋಹನ್ ಅವರು ಬಂದವರು ಸ್ಟೇಟ್ ಬಿ ಜೆ ಪಿ ಲೀಡರ್ಗಳಿಗೆ ಹೇಳಿದ್ರು ಅಂತ, ನಿಮ್ಮ ಹೋರಾಟವನ್ನು ತೀವ್ರಗೊಳಿಸಿ ಅಂತ. ಆದರೆ ತೀವ್ರಗೊಳಿಸೋದಕ್ಕೆ ಅವರಿಗೆ ವೈಫಲ್ಯ ಕಾಡ್ತಾ ಇದೆ. ಅವ್ರಿಗೆ ನಾನು ಹೇಳಿದ ಇಶ್ಯೂವನ್ನು ಆಯ್ಕೆ ಮಾಡ್ಕೊಳ್ಳೋದು ಫೇಲ್ ಆಗಿದ್ದವರು. ಒಂದು ಮೂಡಾದ್ದು ಇಂಡಿವಿಜುವಲ್ ಒಂದು ಸೈಟ್ ಹಗರಣ, ಅದನ್ನು ಎತ್ಬಿಟ್ಟು ಏನೋ ಮಾಡಿ ಮುಗಿಸ್ಬೇಕು ಅಂತ ಎಲ್ಲ ಮೀಡಿಯಾ ಇಟ್ಕೊಂಡು ಹೊಡೆದ್ರು, ಹೊಡೆಸೋದು. ಮತ್ತು ಬಿ ಜೆ ಪಿಗೆ ಇಡೀ ಮೀಡಿಯಾ ಅವ್ರ ಬೆಂಬಲಕ್ಕಿದೆ. ಹೋರಾಟ ಮಾಡಿಬಿಟ್ರೆ ನನ್ನ ಮಗನ ಜಗತ್ತೇ ಮುಳುಗ್ದಂಗೆ ಮಾಡಾಕ್ ಕೊಡ್ತಿದ್ರು ಮೀಡಿಯಾದವರು. ಎಲ್ಲ ಕಾಯ್ತಾ ಕೂತಿದ್ದಾರೆ ಬಿ ಜೆ ಪಿ ಪರವಾಗಿ ಸಂಘ ಪರಿವಾರ ಮಾಡೋದಕ್ಕೆ. ಎಲ್ಲ main stream Godi and Modi media is ready. Godi Modi media ಇಟ್ಕೊಂಡ್ರೂ ಕೂಡ ಅವ್ರಿಗೇನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು. ಯಾಕಂದರೆ it's a selection of issue. ಮೊದಲನೇದಾಗಿ ಯಾವ ವಿಚಾರದ ಮೇಲೆ ಹೋರಾಟ ಮಾಡ್ತೀರಿ ಒಂದು. ಎರಡನೇದಾಗಿ ನೀವು ಅತಿ ಹೆಚ್ಚಿನ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಸ್ಥಿತಿಯಲ್ಲಿ ಬಿ ಜೆ ಪಿ ಯಾವ ನಾಯಕರು ಇಲ್ಲ. ಯಾಕೆಂದರೆ ಅವರೆಲ್ಲ ಭ್ರಷ್ಟಾಚಾರದ ಪಾಲುದಾರಗಳು ಮತ್ತು ಅವರ ರಾಜಕೀಯ ಬದುಕೇ ಭ್ರಷ್ಟಾಚಾರದಲ್ಲಿ ಬೆಳೆದದ್ದು. ನೀವು ಯಾವುದೇ ಬಿ ಜೆ ಪಿ ನಾಯಕರನ್ನು ನೋಡಿ, ನೀವು ಅವನು ಮಹಾನ್ ಸಂಪನ್ನ ನಾಯಕ ಅನ್ನುವುದು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವರ ಬ ಭಾಳಷ್ಟು ಜನ ಇವತ್ತಿನ ರಾಜಕಾರಣ ಏನಿದೆ, ರಾಜಕಾರಣ ಮತ್ತು ವ್ಯಾಪಾರ ಉದ್ಯಮದ ನಡುವೆ ವ್ಯತ್ಯಾಸ ಉಳ್ಕೊಂಡಿಲ್ಲ. ಅದರ ಅದಕ್ಕೂ B J P party contribution ಇದೆ. ಸೊ ಬಿ ಜೆ ರಾಜಕಾರಣ ಒಂದು ವ್ಯಾಪಾರ. ಈ ವ್ಯಾಪಾರದಲ್ಲಿ ಲಾಭ ನಷ್ಟ ಭ್ರಷ್ಟಾಚಾರ ಎಲ್ಲ ಎಲ್ಲ ಇನ್ವಾಲ್ವ್ ಆಗಿರುತ್ತೆ. ಅದು ಇನ್ವಾಲ್ವ್ ಆಗಿದೆ. ಆದ್ದರಿಂದ ಒಂದು ಮಿತಿ ಮೀರಿ ಮಾಡೋದಕ್ಕಾಗಲ್ಲ. ಅದ್ರ ಜೊತೆಗೆ ಜನಪರವಾಗಿ ಯಾವುದ್ರ ಬಗ್ಗೆ ಮಾಡ್ತೀರಿ? ಈಗ ಗ್ಯಾರಂಟಿ, ಕರ್ನಾಟಕದಲ್ಲಿ ಗ್ಯಾರಂಟಿ ಸಕ್ಸಸ್ಫುಲ್ ಆಗಿದೆ. ಗ್ಯಾರಂಟಿ ಜಾಸ್ತಿ ಬೈಯಕ್ಕೆ ಹೋಗ್ಬಿಟ್ರೆ ಇದ್ರ ಮೇಲೆ ಬಂದ್ಬಿಡುತ್ತೆ ಅಲ್ವಾ? ಅದ್ರ ಜೊತೆಗೆ ಪ್ರಬಲವಾಗಿ ಅಹಿಂದ ಸಮುದಾಯ ಸಿದ್ದರಾಮಯ್ಯನವ್ರ ಜೊತೆ ನಿಂತಿದೆ.
ಸೊ ನೀವು ಮೇಲ್ವರ್ಗದ ರಾಜಕಾರಣ ಮಾಡಬೇಕು ಅಂದರೆ ಈ ಬ್ರಾಹ್ಮಣರು ಬ್ರಾಹ್ಮಣರನ್ನ ಮೇಲೆ ಇಟ್ಕೊಬಿಟ್ಟು ಲಿಂಗಾಯತರು ಒಕ್ಕಲಿಗರು ಇಟ್ಕೊಂಡು ರಾಜಕಾರಣ ಮಾಡಬೇಕು. ಆ ಒಕ್ಕಲಿಗರು ಬೇರೆ ಕುಮಾರಣ್ಣ ಎತ್ಕೊಬಿಟ್ಟು ಅವ್ರು ಮಂತ್ರಿ ಆದಮೇಲೆ ಈಗ ಅವರು ಜಾಸ್ತಿ ಕನ್ನಡದ ಬಗ್ಗೆ ಮಾತನಾಡ್ತಾನೂ ಇಲ್ಲ, ಅವ್ರಿಗೇನಾಗಿದೆ ಗೊತ್ತಿಲ್ಲ. ನಿಖಿಲ್ ಪಾಪ ಯಾವುದೋ ಇಂಟರ್ನ್ಯಾಷನಲ್ ಲೀಡರ್ ಟೈಪ್ ಒಂದು ನಾಲ್ಕು ಸಲ ಮಾತಾಡಿ ಕಾಂಗ್ರೆಸ್ ಸೀನಿಯರ್ನೆಲ್ಲ ಬೈದು ನೋಡಿದ್ರು, ಅದಕ್ಕೇನಂತ ಬೆಲೆ ಬಂದಿಲ್ಲ. ಸೊ ಆದ್ದರಿಂದ ಅದೊಂಥರ ಜೆ ಡಿ ಎಸ್ ಬಿಟ್ಬಿಡಿ, ಒಂದು ಜೆ ಡಿ ಎಸ್ ಏಕಮೇವಾದ್ವಿತೀಯ ನಾಯಕರಿಗೆ ಕೇಂದ್ರ ಮಂತ್ರಿ ಜಾಗ ಸಿಕ್ಕಿದೆ, ಅವ್ರು ಸುಮ್ಮನೆ ಕೂತಿದ್ದಾರೆ, ಅವ್ರು ಕೂತ್ಕೊಂಡಿದ್ದಾರೆ. ಸೊ ಇವರು ಯಾರು ಇಟ್ಕೊಂಡು ರಾಜಕಾರಣ ಮಾಡಬೇಕೀಗ? B J P's problem is ಬ್ರಾಹ್ಮಣರ ನಿರ್ದೇಶನದಂತೆ ಲಿಂಗಾಯತ ರಾಜಕಾರಣ ಮಾಡಬೇಕು ಅವ್ರಿಗೆ. That is the major. ಅದ್ರ ಜೊತೆಗೆ ಹಿಂದೂ ಮುಸ್ಲಿಂ ಯಾವುದೋ ಹೊಸ್ತು ಹುಡುಕ್ಬೇಕು ಹುಡುಕ್ಬೇಕು ಹುಡುಕ್ಬೇಕು, ಯಾವುದೂ ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ. ಅದಿಲ್ಲ ಯಾವುದೋ ಗಲಾಟೆ ಎತ್ಕೋಬೇಕು. ಅದ್ರ ಜಾಸ್ತಿ ಹೋಗ್ಬಿಟ್ಟು ದಕ್ಷಿಣ ಕನ್ನಡದಲ್ಲಿ ಏನು ಕೋಮು ಉದ್ರಿಕ್ತ ಪರಿಸ್ಥಿತಿ ಅದನ್ನು ಬಳಕಳ ಬಳಸ್ಕೊಳಕ್ಕೆ ಟ್ರೈ ಮಾಡಬೇಕು ಅಲ್ವಾ. ಯಾರೋ ರೌಡಿ ಶೀಟ್ರ್ ಸತ್ಬಿಟ್ರು ಅವನು ಮಹಾನ್ ದೇಶಭಕ್ತ, ಅವನೇ ಪರಮಾತ್ಮ ಅಂದ್ಕೊಂಡು ಓಡಾಡಬೇಕು. ಅದು ಆ ಸೌತ್ ಕೆನರಾ ಬಿಟ್ಟು ಬೇರೆ ಕಡೆ ಎಫೆಕ್ಟೇ ಆಗಲ್ಲ. ಯಾರು nobody will take seriously ಅಲ್ವಾ. ಅವ್ರು ಯಾರೋ ಓ ಹೊಡೆದಾಕ್ಬಿಟ್ರು ಹಿಂದೂ ಮಹಾಭಕ್ತ ಅಂತ ಇಷ್ಟು ದೊಡ್ಡ ನಾಮ ಹಾಕ್ಕೊಂಡ್ರೆ ಅವ್ರ ಹಳೆ ಇತಿಹಾಸ ಬರುತ್ತೆ. ಹೌದಾ, ಯಾ ಹಿಂದೂ ಕಾರ್ಯಕರ್ತ ಅವನಂತೆ, ಅವನು ಹಿಂದೂನ ಕೊಚ್ಚಿಕೊಂದು ಆರೋಪ ಇದೆಯಲ್ಲಪ್ಪ ಅವನ ಮೇಲೆ ಅಂತಂದ್ರೆ ಏನು ಉತ್ತರ ಕೊಡ್ತಾರೆ? That's a failure ಅಂತ. ಅಂದರೆ ಯಾರು ರೌಡಿ ಶೀಟರ್ಗಳನ್ನು ದಕ್ಷಿಣ ಕನ್ನಡದಲ್ಲಿದ್ದಾರೆ, ಅವ್ರು ಯಾರು ಈ ಧರ್ಮದ ಬಗ್ಗೆ ಒಂದು ಮಾತನಾಡ್ತಾರೆ ಅವ್ರನ್ನೆಲ್ಲ ತಗೊಬಿಟ್ಟು ಇಡೀ ಬೇರೆ ಕಡೆ ರಾಂಗ್ ಮೆಸೇಜ್ ಹೋಗುತ್ತೆ ಅನ್ನುವ ಕನಿಷ್ಠ ಜ್ಞಾನ ಕೂಡ ಈ ಬಿ ಜೆ ಪಿ ನಾಯಕರುಗಳಿಲ್ಲ. That is a failure. So ಅವರಿಗೆ ಒಂದು ದಕ್ಷಿಣ ಕನ್ನಡ ಬಿಟ್ಟರೆ ಬೇರೆ ಕಡೆ ಜನರಿಗೆ ಸಂಬಂಧಪಟ್ಟ ಯಾವ ಇಶ್ಯೂವನ್ನು ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ. ಅದು ಒಂದು ಕಡೆ ಹೋದರೆ ಇನ್ನೊಂದು ಕಡೆ ಎಫೆಕ್ಟ್ ಆಗುತ್ತೆ. ಈಗ ಲೇಟೆಸ್ಟಾಗಿ ಎತ್ಗಡ್ಡದ್ದು ಯಾವುದೋ ಆ ತುಮಕೂರದ್ದು ಇದ್ರದ್ದು ಯೋಜನೆ, ಆ ಲಿಂಕ್, ಹೇಮಾವತಿ ಲಿಂಕ್ ಯೋಜನೆ ತರ್ತಾರಂತೆ. ಅದನ್ನು ನೀವು ಜಾಸ್ತಿ ಆಟ ಆಡೋಕ್ಕೆ ಹೋಗ್ಬಿಟ್ರೆ ಬಿ ಜೆ ಪಿ ಕೇವಲ ತುಮಕೂರು ಇದಕ್ಕೆ ಪರವಾಗಿ ಮಾಡ್ದಂಗೆ ಆಗುತ್ತೆ, ಈ ಕಡೆ ಎಲ್ಲಿ ನೀರು ಬರುತ್ತೋ ಮಾಗಡಿ ಕಡೆ ಆ ಕಡೆ ಅಸ್ತಿತ್ವವನ್ನು ಕಳ್ಕೋಬೇಕಾಗುತ್ತೆ. ಸೊ ಹೀಗಾಗಿ ಒಂದು ಇಶ್ಯೂ ಆಯ್ಕೆ ಮಾಡಿಕೊಳ್ಳುವುದು ಬಹಳ ಮುಖ್ಯವಾದ್ದು. ಅದರಲ್ಲಿ ಬಿ ಜೆ ಪಿ ಫೇಲ್ ಆಗುತ್ತೆ. ಆದರೆ ಇದಕ್ಕೆ ಪರಿಹಾರ ಏನು? ಮಾಹಿತಿಗಳ ಪ್ರಕಾರ ಸ ಬಿ ಜೆ ಪಿ ವರಿಷ್ಠರ ಬಗ್ಗೆ ಭಾಳ ಗಂಭೀರವಾಗಿ ಆಲೋಚನೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ what to do? ಅವರು ಬದಲಾವಣೆ ಈಗಿನ ಸ್ಥಿತಿಯಲ್ಲಿ ವಿಜಯೇಂದ್ರ ಅವರ ಬದಲಾವಣೆ ಸಾಧುವಲ್ಲ, ಸಾಧ್ಯತೆಯೂ ಇಲ್ಲ. ಅವರು ಇಟ್ಕೊಂಡು ಮಾಡಬೇಕು. ಈಗ ಬಹುಮಟ್ಟಿಗೆ ನೋಡೋಣ ವಿಜಯೇಂದ್ರ ಏನು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ವಿರೋಧಿಗಳಿಗೆ ಯು ಸಿ that Yatnal ಅಂತವ್ರನ್ನ ಪಕ್ಷದಿಂದ ಹೊರಗಾಕಿ ಒಂದು ವಾತಾವರಣ ಸೃಷ್ಟಿ ಮಾಡಲಾಗಿದೆ. ಆದರೆ the thing is, ಹೋರಾಟದ ರೂಪುರೇಷೆಗಳೇನಿದೆ ಅದನ್ನು ಹಾಕ್ಕೊಳ್ಳೋದು. ಅದಕ್ಕೆ ಒಂದು ರೀತಿ ಇನ್ವೆಸ್ಟಿಗೇಷನ್ ಬೇಕು ರಾಜ್ಯ ಸರ್ಕಾರದ ಫೇಲ್ಯೂರ್ಗಳನ್ನು ತೆಗೆದುಕೊಳ್ಳೋಕ್ಕೆ. ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಒಂದು ನೆಟ್ವರ್ಕ್ ಇದೆಯೋ ಇಲ್ವೋ ಗೊತ್ತಿಲ್ಲ.
ಸೊ ಒಂದು ಯಾವ್ಯಾವ ಮಂತ್ರಿಗಳ ಭ್ರಷ್ಟಾಚಾರ ಭ್ರಷ್ಟಾಚಾರ ನಡೆಸುವ ಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರದಲ್ಲೂ ಇದ್ದಾರೆ ಅಲ್ವಾ? ಅವರು ಸಿಲೆಕ್ಟ್ ಮಾಡಿ ಆ ಭ್ರಷ್ಟಾಚಾರವನ್ನು ತೆಗೆದುಕೊಂಡು ಒಂದು ಹೋರಾಟ ಮಾಡಬೇಕು. ಆದರೆ ಇವತ್ತು ಸಮಾಜ ಹೇಗೆ ಬಂದ್ಬಿಟ್ಟಿದೆ ಅಂದರೆ, ಯಾವ ಮಹಾನ್ ದುಡ್ಡು ಹೊಡೆದಾನ ಭ್ರಷ್ಟ ಅಂತಂದರೆ ಬದುಕಿನಲ್ಲಿ ಸೆಟ್ ಆಗ್ಬಿಟ್ಟ ಕಣ್ರಿ ಇವನು, ಇಷ್ಟು ಕೋಟಿ ಮಾಡಿದಾನಂತೆ. ನಮ್ಮ ಜರ್ನಲಿಸ್ಟ್ ಇದರಲ್ಲೂ ಹಾಗೆ ಮಾತಾಡ್ತಾರೆ, ಗೊತ್ತಾ ಸರ್ ನೀವೇನು ಸರ್ ಇನ್ನು ಹಿಂಗೆ ಇದ್ದೀರಿ ನೋಡಿ, ನಿಮ್ಮ ನಿಮ್ಮ ಜೊತೆ ಕೆಲಸ ಮಾಡಿದವರು ನೀವು ಕರ್ಕೊಬಂದವರು ಇಷ್ಟು ಕೋಟಿ ಬಾಳ್ತಾರಂತೆ ಇವರು, ಇಷ್ಟು ಮನೆ ಇದೆಯಂತೆ ಇವ್ರದ್ದು, ಇಷ್ಟು ಫ್ಲ್ಯಾಟ್ ಇದೆಯಂತೆ, ನೀವು ಇದರೆಲ್ಲ ಸರ್ ಹಿಂಗೆ ಒಬ್ಬರೇ ಕೂತ್ಕೊಂಡು ಮಾತಾಡ್ತೀರಿ ಅಂತಾರೆ. ಅಂದರೆ ಭ್ರಷ್ಟಾಚಾರ ಅನ್ನೋದೇನಿದೆ ಅದು ಅಕ್ಸೆಪ್ಟೆಡ್ ಥಿಂಗ್ ಅಂತ ಸೊಸೈಟಿಯಲ್ಲಿ. ಒಬ್ಬ ಭ್ರಷ್ಟ ಅಂತಂದರೆ ಅವನಿಗೆ ಒಂಥರ ಗೌರವ ಜಾಸ್ತಿ. ಆತ ಪಾಲಿಟಿಷಿಯನ್ ಆಗಲಿ, ಆತ ಪತ್ರಕರ್ತ ಆಗಲಿ, ಆತ ಬ್ಯೂರೋಕ್ರಾಟ್ ಆಗಲಿ, ಆತ ಜಡ್ಜ್ ಆಗಲಿ, ಯಾರೇ ಆಗಲಿ, ಅವನು ಭ್ರಷ್ಟನಾದರೆ ಬೆಲೆ ಅನ್ನುವ ಸ್ಥಿತಿ ಬಂದಿದೆ. ಆದ್ದರಿಂದ ಭ್ರಷ್ಟಾಚಾರವನ್ನು ಒಂದು ಒಂದು ಮಿತಿ ಮೀರಿ ಬಳಸ್ಕೊಳ್ಳೋಕ್ಕಾಗಲ್ಲ, ಆ ಸ್ಥಿತಿ ಬಂದ್ಬಿಟ್ಟಿದೆ. B J P really is a problem is that. ಪ್ರತಿಪಕ್ಷವಾಗಿ ಅವರು ಭ್ರಷ್ಟಾಚಾರ ಒಂದು ಮಿತಿಯನ್ನು ಮೀರಿ ಎಫೆಕ್ಟ್ ಆಗಲ್ಲ. ಈ ಕೋಮುವಾದ ಅವ್ರಿಗೆ ಒಂದು ಮಿತಿಯಲ್ಲಿ ವರ್ಕೌಟ್ ಆಗುತ್ತೆ, ಅದನ್ನು ಮೀರಿ ವರ್ಕೌಟ್ ಆಗಲ್ಲ. ಕರ್ನಾಟಕದ ಸಾಮಾಜಿಕ ಕ್ಯಾರೆಕ್ಟರ್ ಆ ರೀತಿ ಇದೆ. ಸೊ ಎಲ್ಲೋ ದಕ್ಷಿಣ ಕನ್ನಡದಲ್ಲಿ ಚೂರು ಆಗುತ್ತೆ, ಸೊ ಹೆಣ ಬಿದ್ದಾಗ ಸ್ವಲ್ಪ ಹೆಲ್ಪ್ ಆಗುತ್ತೆ, ಅದು ಗಾನ್ ಕೇಸು. ಇನ್ನು ಯುದ್ಧ ಗಿದ್ದ ಒಂದು ಹಂತವರೆಗೂ ಹೆಲ್ಪ್ ಆಗುತ್ತೆ, ಅದು ರಾಷ್ಟ್ರ ಮಟ್ಟ ಆಗೋಯ್ತು. ಆ ಯುದ್ಧದ್ದೆಲ್ಲ ಪರಿಣಾಮ ಲಾಭ ಸಿಗೋದು ಮೋದಿ ಸಾಹೇಬರಿಗೆ, ಅಮಿತ್ ಶಾ. ಇಲ್ಲಿ ವಿಜಯೇಂದ್ರಗೆ, ಸಾಮ್ರಾಟ್ ಅಶೋಕ್ಗೆ, ಅವರಿಗೆಲ್ಲ ಏನಾಗುತ್ತೆ ಅಲ್ವಾ? ಈ ಯುದ್ಧ ಗಿದ್ದ ಎಷ್ಟರ ಮಟ್ಟಿಗೆ. ಆದ್ದರಿಂದ that's a dilemma. B J P dream trouble. ಅವ್ರು ಹೇಗೆ ಸಿದ್ದರಾಮಯ್ಯ ಸರ್ಕಾರವನ್ನು ಹೇಗೆ ಎದುರಿಸಬೇಕು, ಫೈಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. They're waiting. So ಅದರಿಂದನೂ ಬಿ ಜೆ ಪಿ ವರಿಷ್ಠರು ಈ ಬಗ್ಗೆ ಗಂಭೀರ ಚಿಂತನೆ ನಡೆಸಿದ್ದಾರೆ, ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಿದ್ದಾರೆ ರಾಜ್ಯ ಬಿ ಜೆ ಪಿಗೆ ಶಕ್ತಿ ತುಂಬುವುದು ಹೇಗೆ ಅಂತ. So they may take some drastic action. What is that? ನಾನು ಆ ವಿಚಾರ ನನಗೆ ಗೊತ್ತಾದಾಗ ನಿಮ್ಗೆ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.